ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅನೇಕ ಸಾಧಕರು ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡ್ತಲೇ ಬರ್ತಿದ್ದಾರೆ. ಆ ಇವತ್ತಿನ ದಿವಸ ಆರ್ ಲಲಿತಾ ರಮೇಶ್ ಇವರು ಗೌರಿಬಿದನೂರಿನಲ್ಲಿ ವಾಸ ಮಾಡ್ತಾರೆ. ತುಂಬ ಒಳ್ಳೆಯ ಸಾಧಕರಿವರು. ಇವರು ಸಂಗೀತದಲ್ಲಿ ಒಳ್ಳೆಯ ಚಾತುರ್ಯ, ಒಳ್ಳೆಯ ಅದ್ಭುತವಾದ ಒಂದು ಸಾಮರ್ಥ್ಯವನ್ನು ಇವರು ಹೊಂದಿದ್ದಾರೆ. ಅನೇಕರಿಗೆ ಮಾರ್ಗದರ್ಶನ ಕೂಡ ಆಗಿದ್ದಾರೆ. ವಂಶದಲ್ಲಿ ಇವರಿಗೆ ಭಾರೀ ಒಳ್ಳೆಯ ಕೀರ್ತಿ ಕೂಡ ಇದೆ. ಇವರು ಗುರು ಗುರು ನಮನ ಅಂತ ಒಂದು ಪುಸ್ತಕ ಕೂಡ ಬರೆದಿದ್ದಾರೆ. ರಾಯರ ಪರಮ ಭಕ್ತರಾಗಿದ್ದಾರೆ ಇವರು. ಆ ಶ್ರೀಮತಿ ಆರ್ ಲಲಿತಾ ರಮೇಶ್ ಇವರು ಈಗ ಮಾತನಾಡ್ತಾರೆ. ಅವರ ಮಾತುಗಳನ್ನು ಕೇಳಿಸಿಕೊಳ್ಳೋಣ ಬನ್ನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಹೂವಿನಿಂದ ನಾರು ಸ್ವರ್ಗ ಸೇರಿತು ಎಂಬಂತೆ ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಂತಹ ವಿದ್ವಾನ್ ಬೆಮ್ಮತ್ತಿ ಶ್ರೀ ವೆಂಕಟೇಶಾಚಾರ್ಯರಿಗೆ ನನ್ನ ಹೃತ್ಪೂರ್ವಕ ಕೋಟಿ ಕೋಟಿ ನಮನಗಳು. ನಹಂಕರ್ತ ಹರಿಕರ್ತ ಎಂಬಂತೆ ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಕಾರ್ಯ ಏಕಾದಶಿ ಎಂದು ಪ್ರಾರಂಭಿಸಿ ನಲವತ್ತೆಂಟು ದಿನಗಳಲ್ಲಿ, ಅಂದರೆ ಒಂದು ಮಂಡಲದ ಪೂಜಾ ಕಾರ್ಯದಂತೆ ಯಶಸ್ವಿಯಾಗಿ ಬರೆದು ಮುಗಿಸಲು ಸಹಕರಿಸಿದ ನನ್ನ ಕುಟುಂಬದವರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳು. ಮೂರು ವರ್ಷಗಳ ಹಿಂದೆಯೇ ದೊಡ್ಡ ಸ ಪರಿಮಳ ಗ್ರಂಥವನ್ನು ಮನೆಗೆ ತರಿಸಿಕೊಂಡು ಪೂಜೆಯನ್ನು ಮಾಡುತ್ತಿದ್ದೆವು. ಈ ಬಾರಿ ನಡೆದ ರಾಯರ ಆರಾಧನಾ ಮಹೋತ್ಸವ ಅಂಗವಾಗಿ ಗುರುಗಳು ನಡೆಸಿದಂತಹ ನಲವತ್ತೆಂಟು ದಿನಗಳ ರಾಯರ ಕನಕಾಭಿಷೇಕ ಸೇವೆಯಲ್ಲಿ ಪಾಲ್ಗೊಂಡಿದ್ದೇನೆ. ನಮ್ಮೆಲ್ಲರ ಬದುಕಲ್ಲಿ ಸದಾ ನಮ್ಮ ಕೈ ಹಿಡಿದು ನಡೆಸುತ್ತಿದ್ದಾರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ಸುಮಾರು ವರ್ಷಗಳಿಂದ ನಾನು ಪ್ರತಿದಿನ ಕನಿಷ್ಠ ಒಂಬತ್ತು ಬಾರಿ ರಾಮನಾಮ ಹಾಗೂ ರಾಯರ ನಾಮ ಬರೆಯುವ ಅಭ್ಯಾಸ ತೊಡಗಿಸಿಕೊಂಡಿದ್ದೆ. ಹಾಗಾಗಿ ರಾಯರ ನಾಮಲೇಖನ ಯಜ್ಞದ ಬಗ್ಗೆ ಗೊತ್ತಿದ್ದರೂ ಸಹ ಸುಮ್ಮನಿದ್ದೆ. ನಮ್ಮ ಗುರಿ ತಲುಪಲು ಗುರುಗಳ ಮಾರ್ಗದರ್ಶನ ಅಗತ್ಯ. ಆಶ್ಚರ್ಯವೆಂದರೆ ಯೂಟ್ಯೂಬ್ನಲ್ಲಿ ಕಾಶಿಯಲ್ಲಿ ಮಂತ್ರಮಂದಿರ ಸ್ಥಾಪನೆಯಾಗುವ ವಿಚಾರ ವೀಕ್ಷಿಸಿದ ತಕ್ಷಣವೇ ಗುರುಗಳಿಗೆ ಮೆಸೇಜ್ ಮಾಡಿ ಪುಸ್ತಕಗಳನ್ನು ತರಿಸಿಕೊಂಡು ಬರೆಯಲು ಪ್ರಾರಂಭಿಸಿದೆ. ಸಾಮಾನ್ಯರಾದ ನಾವು ಬರೆದ ಪುಸ್ತಕಗಳನ್ನು ಕಾಶಿ ಗಂಗಾ ತಟದಲ್ಲಿ ನಿರ್ಮಿತವಾಗುವ ಮಂತ್ರ ಮಂದಿರದಲ್ಲಿ ಪ್ರತಿಷ್ಠಾಪನೆಯಾಗುವುದು ವಿಚಾರ ಸಾಮಾನ್ಯವಾದದ್ದಲ್ಲವೇ ಅಲ್ಲ ಎಂಬ ಸಂತಸದ ಸುದ್ದಿ ನನ್ನ ಗೆಳತಿಯರಿಗೂ ಸಹ ತಿಳಿಸಿದೆ. ವಿದ್ವಾನ್ ವೆಂಕಟೇಶಾಚಾರ್ಯರು ತಿಳಿಸುವ ಹಾಗೆ ಶ್ರೀ ರಾಘವೇಂದ್ರನ ಎಂಬುದು ಶ್ರೀರಾಮದೇವರ ಹೆಸರು, ಹನುಮಂತ ದೇವರ ಹೆಸರು ಹಾಗೂ ರಾಯರ ಹೆಸರು ಸಹ ಆಗಿದೆ. ತ್ರಿವೇಣಿ ಸಂಗಮದಂತೆ ಪಾವಿತ್ರತೆಯೂ ಹೌದು.
ನಮ್ಮೆಲ್ಲರ ಪಾಲಿಗೆ ಬೇಡಿದ್ದೆಲ್ಲವನ್ನೂ ಕೊಡುವ ಕಾಮಧೇನುವಾಗಿದ್ದಾರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಶ್ರೀನಿವಾಸ ದೇವರ ಅನುಗ್ರಹದಿಂದ ಹುಟ್ಟಿದ ರಾಯರು ಮೂಲರಾಮನ ಆರಾಧಕರಾಗಿ ಪಂಚಮುಖಿ ಆಂಜನೇಯರನ್ನು ಹೃದಯ ಸಿಂಹಾಸನದಲ್ಲಿರಿಸಿಕೊಂಡು ಇಂದಿಗೂ ಕೋಟ್ಯಾಂತರ ಭಕ್ತರನ್ನು ಉದ್ಧರಿಸುತ್ತಿರುವ ಮಂತ್ರಾಲಯದ ಮಹಾಪ್ರಭುಗಳಾದ ಶ್ರೀ ರಾಘವೇಂದ್ರರ ನಾಮಲೇಖನ ಬರೆಯುವುದು ಪುಣ್ಯವೇ ಸರಿ. ಬನ್ನಿ, ಯೋಗ್ಯರಾಗಿ ಭಾಗ್ಯರಾಗಿ ಸದಾ ರಾಯರ ನಾಮಸ್ಮರಣೆಯೊಂದಿಗೆ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳೋಣ. ಧನ್ಯವಾದಗಳು.
ಸಾಧನೆಗಳನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ರಾಯರ ನಾಮಲೇಖನವನ್ನು ಕೂಡ ಮಾಡಿದ್ದು ಅದು ತುಂಬ ಹೆಮ್ಮೆ ಪಡಬೇಕಾದದ್ದ ಒಂದು ಸಂಗತಿಯಾಗಿದೆ. ಇವರಿಗೆ ಕಾಶಿಯ ಶ್ರೀ ರಾಘವೇಂದ್ರ ಮಂತ್ರಮಂದಿರದ ವತಿಯಿಂದ ನಾವು ಇವತ್ತಿನ ದಿವಸ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ವರ್ಗಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಹಾಗೆಯೇ ಇತೋಪ್ಯತಿಶಯವಾಗಿ ಉತ್ತಮ ಸಾಧನೆ ಕೂಡ ಇವರಿಂದ ನಡೆಯಲಿ. ಮತ್ತಷ್ಟು ಜ್ಞಾನ ಕಾರ್ಯ ಹಾಗೂ ಅನೇಕರಿಗೆ ಸಂಗೀತವನ್ನು ಹೇಳಿಕೊಡುವಂಥದ್ದು, ಈ ಎಲ್ಲ ಕಾರ್ಯಗಳು ಕೂಡ ಇವರಿಂದ ನಿರಂತರವಾಗಿ ನಡೆಯಲಿ ಎಂಬುದಾಗಿ ಆ ದೇವರಲ್ಲಿ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ನಿತ್ಯವೂ ಕೂಡ ನೀವು ಶ್ರೀ ಬ್ರಾಹ್ಮಿ ಮುಹೂರ್ತದ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಳುವುದಕ್ಕೋಸ್ಕರ ನಮ್ಮನ್ನು ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡಿ. ರಾಯರ ನಾಮಲೇಖನ ಪುಸ್ತಕಗಳನ್ನು ಕೂಡ ತರಿಸಿಕೊಳ್ಳಿ. ಕನಕಾಭಿಷೇಕ ಸೇವೆ, ಸಹಸ್ರಾರ್ಚನೆ ಸೇವೆಯಲ್ಲೂ ಕೂಡ ತೊಡಗಿಸಿಕೊಂಡು ಅನೇಕ ವಿಧವಾದ ಜ್ಞಾನವನ್ನು ಪಡೆದುಕೊಂಡು ಕೃತಕೃತ್ಯರಾಗಿರಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.